ಇದು ಆವತ್ತಿನ ಮೂರ್ತಿಯ ತಲೆ ನೋಡಿ, ಇವತ್ತಿನ ಮೂರ್ತಿಯ ತಲೆ ನೋಡಿ. ಆಯ್ತು, ಅವರು ಕರಗಿಸಿ ಮಾಡಿದಾರೆ ಅಂತ ಎಲ್ಲಿಯಾದ್ರೂ ಒಂದು ದೇವಸ್ಥಾನ ಬಂದು ಪ್ರಮಾಣ ಮಾಡಲಿ, ನಾವೆಲ್ಲ ನಾಯಕರು ಇಲ್ಲಿ ರೆಡಿ ಇದ್ದೀವಿ ಅವರೊಟ್ಟಿಗೆ ಬರ್ಲಿಕ್ಕೆ. ನಾವು ಅಷ್ಟು ಮೂರ್ಖರ?
BJP ಆಡಳಿತದ ಅವಧಿಯಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದ್ದ karkala ಪರಶುರಾಮ್ ಥೀಮ್ ಪಾರ್ಕ್ ವಿವಾದ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. 14 ಕೋಟಿ ರೂಪಾಯಿ ವೆಚ್ಚದ ಈ theme park ಕಾಮಗಾರಿಯಲ್ಲಿ ಭಾರೀ ಹಗರಣ ನಡೆದಿದೆ ಎಂಬ ಗಂಭೀರ ಆರೋಪಗಳು ಆಗ ಕೇಳಿ ಬಂದಿದ್ದವು. ಕಾಮಗಾರಿ ಪೂರ್ಣಗೊಳ್ಳದೆ ಈ ಥೀಮ್ ಪಾರ್ಕನ್ನು ಉದ್ಘಾಟನೆ ಮಾಡಲಾಗಿದೆ ಹಾಗೂ parashurama ರ ಮೂರ್ತಿಗೆ ಲೋಹದ ಬದಲು ಫೈಬರ್ ಬಳಸಲಾಗಿದೆ. ಅಂದಿನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಸುನೀಲ್ ಕುಮಾರ್ ಥೀಮ್ ಪಾರ್ಕ್ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ಎಸಗಿದ್ದಾರೆ ಎಂದು Congress ಆರೋಪ ಮಾಡಿತ್ತು. ಈ ಸಂಬಂಧ udupi ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಶಿಫಾರಸಿನಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಪ್ರಕರಣವನ್ನು ಸಿಐಡಿ ತನಿಖೆಗೆ ವಹಿಸಿದ್ದರು. ಈ ಪ್ರಕರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಈ ಪ್ರಕರಣದ ತನಿಖೆ ನಡೆಸುತ್ತಿರುವ karkala ಪೊಲೀಸರು ಬೆಂಗಳೂರಿನ ಗೋದಾಮೊಂದರಲ್ಲಿ ಮಹಜರು ನಡೆಸಿ ಮೂರ್ತಿಯ ಭಾಗಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಮುದ್ದೇನಹಳ್ಳಿಯಲ್ಲಿರುವ ಶಿಲ್ಪಿ ಕೃಷ್ಣ ನಾಯಕ್ ಎಂಬುವರಿಗೆ ಸೇರಿದ ಗೋದಾಮಿನಿಂದ ಇತ್ತೀಚೆಗೆ ಮೂರ್ತಿಯ ಭಾಗಗಳನ್ನು ವಶಕ್ಕೆ ಪಡೆದಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ಈ ಮಧ್ಯೆ ಶಿಲ್ಪಿ ಕೃಷ್ಣ ನಾಯಕ್ ಅವರು ಪೊಲೀಸರು ನೋಟಿಸ್ ನೀಡದೆ ತಮ್ಮ ವರ್ಕ್ಶಾಪ್ನಿಂದ ಬಲವಂತವಾಗಿ ವಿಗ್ರಹದ ಬಿಡಿ ಭಾಗಗಳನ್ನು ಜಪ್ತಿ ಮಾಡಿ ತೆಗೆದುಕೊಂಡು ಹೋಗಿದ್ದಾರೆ. ಕಾರ್ಕಳದ Congress ನಾಯಕ ಉದಯ್ ಕುಮಾರ್ ಮನಿಯಾಲು ಕೂಡ ಪೊಲೀಸರ ಜೊತೆಗಿದ್ದರು. ಪೊಲೀಸರು ವಿಚಾರಣೆ ನೆಪದಲ್ಲಿ ಮಾನಸಿಕ ದೌರ್ಜನ್ಯ ಎಸಗಿದ್ದಾರೆ. ಮೂರ್ತಿಯ ಜಪ್ತಿ ಪ್ರಕ್ರಿಯೆಯನ್ನು ಚಿತ್ರೀಕರಣ ಕೂಡ ಮಾಡಿಲ್ಲ ಅಂತ ಫೇಸ್ಬುಕ್ನಲ್ಲಿ live ಬಂದು ಆರೋಪ ಮಾಡಿದರು.
ಇಲ್ಲಿ ಆಗ್ತಾ ಇರೋ ದೌರ್ಜನ್ಯ ನೀವು ನೋಡಿ, ಇಡೀ ಕರ್ನಾಟಕ ಮತ್ತು ದೌರ್ಜನ್ಯ. ನನಗೆ ಯಾವುದೇ ಒಂದು ವಿತ್ ಡಾಕ್ಯುಮೆಂಟ್ಸ್ ಕೊಡ್ದೇನೆ, ಒಂದು ವಿತ್ ಡಾಕ್ಯುಮೆಂಟ್ಸ್ ಕೊಡ್ದೇನೆ ನನ್ನ ಎಲ್ಲ ನಾನು ಮಾಡಿರುವಂಥ ಎಲ್ಲ ವಸ್ತುಗಳನ್ನು ಇಲ್ಲಿಂದ ತಗೊಂಡೋಗ್ತಾ ಇದ್ದಾರೆ. ಅದು ನಮ್ಮ ಲೋಕಲ್ ಇನ್ಸ್ಪೆಕ್ಟರ್, ನಮಗೆ ರಕ್ಷಣೆ ಕೊಡಬೇಕಾದವರು, ಅವ್ರ ಮುಂದಾಳತ್ವದಲ್ಲಿ ಉದಯ ಮುನಿಯಾಲ್ ಅವರನ್ನು ಕರ್ಕೊಬಂದು ಅವ್ರನ್ನ ಇಲ್ಲಿ ಬಿಟ್ಟು ಅವರೆಲ್ಲ ನನಗೆ ಧಮಕಿ ಹಾಕಿ, ನಮಗೆ ರೋಪ್ ಹಾಕಿ, ನಿನ್ನ ಮೇಲೆ ಆ ಥರ ಮಾಡ್ತೀವಿ, ಈ ಥರ ಮಾಡ್ತೀವಿ ಅಂತ ಎಲ್ಲ ವರ್ಕ್ಗಳನ್ನು ಮಹಜರ್ ಮಾಡಿ ಅಮಾನತ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಎಷ್ಟು ಸಾಮಾನ್ಯ ಜನ ಬಡ ಕಲಾವಿದವನ ಹೊಟ್ಟೆ ಮೇಲೆ ಎಷ್ಟು ಕಾಲಿಡ್ತಾ ಇದ್ದಾರೆ ಅಂದರೆ ಇವತ್ತು ನಮ್ಮ ಪೊಲೀಸ್ ಇಲಾಖೆನೇ ಸಾಕ್ಷಿ.
ಇದಕ್ಕೆ ಸ್ಪಷ್ಟೀಕರಣ ನೀಡಿದ udupi ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಕೆ, ಕಾನೂನು ಪ್ರಕಾರ ನೋಟಿಸ್ ನೀಡಿ ಮಹಜರು ನಡೆಸಲಾಗಿದೆ. ವಿಗ್ರಹಕ್ಕೆ ಸಂಬಂಧಿಸಿರುವ ವಸ್ತುಗಳನ್ನು ವಶಕ್ಕೆ ಪಡೆಯುವುದಕ್ಕೆ ಹೈಕೋರ್ಟ್ ಯಾವುದೇ ನಿರ್ಬಂಧ ಹೇರಿಲ್ಲ ಅಂತ ತಿಳಿಸಿದ್ದಾರೆ. ವಶಕ್ಕೆ ಪಡೆದ ಮೂರ್ತಿಯ ಬಿಡಿ ಭಾಗಗಳನ್ನು ಕಾರ್ಕಳದಲ್ಲಿ ಪೊಲೀಸ್ ಭದ್ರತೆಯಲ್ಲಿ ಇರಿಸಲಾಗಿದೆ. ಪೊಲೀಸರು ಮಹಜರು ಮಾಡಿರುವ ಸುದ್ದಿ ಹೊರ ಬರ್ತಾ ಇದ್ದ ಹಾಗೆ Congress ಮುಖಂಡ ಶುಭದರಾವ್ udupi ಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಶಾಸಕ ಸುನೀಲ್ ಕುಮಾರ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಶಾಸಕರ ನಿಜ ಬಣ್ಣ ಪೊಲೀಸ್ ತನಿಖೆಯಿಂದ ಬಯಲಾಗಿದೆ. ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಉದ್ಘಾಟಿಸಿದ ಪ್ರತಿಮೆ ಕಂಚಿನದು ಅಲ್ಲ ಎಂಬುದು ಪೊಲೀಸರು ಬೆಂಗಳೂರಿನಲ್ಲಿ ವಶಪಡಿಸಿಕೊಂಡ ಬಿಡಿ ಭಾಗಗಳಿಂದ ಬಹಿರಂಗವಾಗಿದೆ ಎಂದು ಅವರು ಟೀಕಿಸಿದ್ದಾರೆ.
parashurama ನ ವಿಗ್ರಹದ ವಿಚಾರವಾಗಿ ನಮ್ಮ ನಿಲುವು ಮೊದಲಿಂದ ಕೂಡ ಒಂದೇ ಆಗಿತ್ತು. ಅಂದಿನ ಮುಖ್ಯಮಂತ್ರಿ ಆಗಿರುವ ಬಸವರಾಜ ಬೊಮ್ಮಾಯಿಯವರು ಉದ್ಘಾಟಿಸಿರುವ ಅದು ಪ್ರತಿಮೆ ಅದು ನಕಲಿ ಅನ್ನುವಂಥದ್ದನ್ನು ನಾವು ವಾದ ಮೊದಲಿಂದಲೂ ಮಾಡಿದ್ದೇವೆ. ಇವತ್ತಿಯೂ ಕೂಡ ಆ ವಾದಕ್ಕೆ ನಾವು ಬದ್ಧರಾಗಿದ್ದೇವೆ. ನಿನ್ನೆ ಬೆಂಗಳೂರಿನಲ್ಲಿ karkala ದ ಪೊಲೀಸರು ಹೋಗಿ ವಶಪಡಿಸಿಕೊಂಡಿರುವ ಈ parashurama ಪ್ರತಿಮೆಯ ಬಿಡಿ ಭಾಗಗಳಿಂದ ಇದು ಸಾಬೀತಾಗ್ತದೆ. ಯಾಕೆ ಹೇಳಿದರೆ ವಶಪಡಿಸಿಕೊಂಡಿರುವ ಬಿಡಿ ಭಾಗಗಳಲ್ಲಿ ಎರಡು ಕಾಲುಗಳ ಕೂಡ ಇದೆ. ಈಗ ಆ ಕಾಲುಗಳು ಕಂಚಿನದಾದರೆ ಹಾಗಾದರೆ ಇಲ್ಲಿ ಪಾದೆ ಮೇಲೆ ನಿಂತಿರುವ ಕಾಲುಗಳು ಅದು ನಕಲಿ ಎನ್ನುವಂಥದ್ದು ಸ್ಪಷ್ಟವಾಗ್ತದೆ. ಪಾದೆ ಮೇಲೆ ಇರುವ ಕಾಲುಗಳು ನಕಲಿ ಆದ್ದರಿಂದ ಪ್ರತಿಮೆಯ ಮೇಲ್ಭಾಗ ಅದು ಕಂಚು ಆಗಿರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅದರಿಂದ ಅಡಿಯಿಂದ ಮುಡಿಯವರೆಗೆ ಇಡೀ parashurama ನ ಪ್ರತಿಮೆ ಅದು ಕಂಚಿನದು ಆಗಿರಲಿಲ್ಲ ಅನ್ನುವಂಥದ್ದು ನಿನ್ನೆ ಪೊಲೀಸರು ವಶಪಡಿಸಿಕೊಂಡಿರುವ ದೇಹದ ಬಿಡಿ ಭಾಗಗಳಿಂದ ಗೊತ್ತಾಗ್ತದೆ. ನಮ್ಮ ಈಗ ಸ್ಪಷ್ಟ ಏನು ಹೇಳಿದರೆ, karkala ಶಾಸಕರು ಜನತೆಗೆ ನಿರಂತರವಾಗಿ ಈ ವಿಚಾರವಾಗಿ ಸುಳ್ಳು ಹೇಳ್ತಾ ದಿಕ್ಕು ತಪ್ಪಿಸುವ ಕೆಲಸಗಳನ್ನು ಮಾಡಿದ್ದಾರೆ. karkala ದ ಜನತೆಗೆ ದ್ರೋಹ ಬಗೆದಿದ್ದಾರೆ. ಇದು ಧರ್ಮದ್ರೋಹ ಅಲ್ವಾ ಅನ್ನುವಂಥ ಪ್ರಶ್ನೆ ಕೂಡ. ಆದ್ದರಿಂದ ಈ ಕೃತ್ಯವನ್ನು ಎಸಗಿರುವ karkala ಶಾಸಕರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ತಪ್ಪನ್ನು ಒಪ್ಕೊಳ್ಬೇಕು, ಮತ್ತು ಅವರ ಶಾಸಕ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಡಬೇಕು. ನಾವು ಈ ಬಗ್ಗೆ ಪಾದಯಾತ್ರೆಯನ್ನು ಕೂಡ karkala ದಲ್ಲಿ ಮಾಡಲಿಕ್ಕಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ದಕ್ಷ ಪೊಲೀಸ್ ಇಲಾಖೆ ಕರ್ನಾಟಕ ರಾಜ್ಯದ udupi ಜಿಲ್ಲೆ ಅರುಣ್ ಕುಮಾರ್ SP ಅವರ ನೇತೃತ್ವದಲ್ಲಿ parashurama theme park ಇದ್ದು ತಗೊಂಡೋದ ಎಲ್ಲ ಮೂರ್ತಿಯ ಪಾರ್ಟ್ಸನ್ನು ತಗೊಬಂದಿದ್ದಾರೆ. ಅದು ಈಗ ನಮ್ಮ ಸೊಂಟದ ಕೆಳಗಿದ್ದು ಅಲ್ಲಿ ಉಂಟು ಥೀಮ್ ಎಲ್ಲಿ ಭೂಮಿಕಲ್ ಬೆಟ್ಟದಲ್ಲಿ ಮೇಲಿದ್ದ ಮೂರ್ತಿಯನ್ನು ತಗೊಂಡೋಗಿದ್ದೇನೆ, ನಾನು ಕರಗಿಸಿ ರೆಡಿ ಮಾಡಿದ್ದೇನೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕಾಲು ಸೊಂಟದ ತನಕ ಇರುವಾಗ ಪುನಃ ಎರಡು ಕಾಲು ಮಾಡುವ ಕೃಷ್ಣನಾಯಕ ಏನು ಅಗತ್ಯ ಇತ್ತದೋ ನಂಗೆ ಗೊತ್ತಿಲ್ಲ. ಈಗ ನಮ್ಮ karkala ಸ್ಟೇಷನಲ್ಲಿ ಎರಡು ಪಾದ ಇದೆ, ಉಮಿಕಲ್ ಬೆಟ್ಟದಲ್ಲಿ ಎರಡು ಪಾದ ಇದೆ parashurama ಅಂದು. ಇದು ಯಾಕಾಗಿ ಅದರಿಂದ ನಮಗೆ ಇನ್ನೂ ಸ್ಪಷ್ಟವಾಯಿತು, ಅಲ್ಲಿ ಇರುವ ಅರ್ಧ ಮೂರ್ತಿ ಸಹ ನಕಲಿ ಅಂತೇಳಿ, ಅದು ಅಸಲಿ ಮೂರ್ತಿ ಅಲ್ಲ. ಅದರಿಂದ ನೀವೆಲ್ಲರೂ ಹೇಳಬೇಕು, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬರು ಶಾಸಕ ಆಗಲಿಕ್ಕೋಸ್ಕರ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಜನರನ್ನು ಅಲ್ಲಿ ಆಕರ್ಷಿಸಿ ತಾನು ಧಾರ್ಮಿಕವಾಗಿ ಅಥವಾ ಒಂದು ಪ್ರವಾಸೋದ್ಯಮವಾಗಿ ಈ ತಾಣವನ್ನು ಮಾಡ್ತೇನೆ ಅಂತ ಜನರಿಗೆ ಸುಳ್ಳು ಹೇಳಿ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಇವರು ಮಾಡ್ತಾರಂತ ನಾವು ಕನಸಿನಲ್ಲೂ ಎಣಿಸಿರಲಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.